ಆ ವ್ಯಾನ್ ಒಳಗೆ ಇದ್ದ ಹಣದ ಮೊತ್ತ ಒಟ್ಟು ಏಳು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ನಗದು. ಅವರು ನೇರವಾಗಿ ಹೇಳಿದ್ರು, ನಾವು ಆರ್ ಬಿ ಐ ಅಧಿಕಾರಿಗಳು ಅಂತ. ವ್ಯಾನ್ ಡೈರಿ ಸರ್ಕಲ್ ಫ್ಲೈಓವರ್ ಹತ್ತಿರ ಹೋಗ್ತಾ ಇದ್ದಾಗ ಅದೇ ಕ್ಷಣದಲ್ಲಿ ಅವರ ನಿಜವಾದ ಮುಖ ಬಯಲಾಗುತ್ತೆ. ಈ ಘಟನೆ ಹೊರಬಂದ ತಕ್ಷಣ ಬೆಂಗಳೂರು ನಗರ ಪೊಲೀಸರು ಪೂರ್ಣ ಶಕ್ತಿಯಿಂದ ತನಿಖೆಗೆ ಇಳಿದಿದ್ರು. ಆದ್ರೆ ಇಲ್ಲಿ ಬರುತ್ತೆ ಈ ಕಥೆಯ ಅತ್ಯಂತ ಶಾಕಿಂಗ್ ಟ್ವಿಸ್ಟ್. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಹೇಳೋದು ಯಾವುದೇ ಸಿನಿಮಾ ಕಥೆ ಅಲ್ಲ. ಇದು ನಿಜವಾಗಿಯೂ ಬೆಂಗಳೂರಿನ ಹೃದಯ ಭಾಗದಲ್ಲಿ ನಡೆದ ಇತ್ತೀಚಿನ ವರ್ಷಗಳಲ್ಲಿ ಜನರನ್ನೆಲ್ಲ ಬೆಚ್ಚಿ ಬೀಳಿಸಿದ ಒಂದು ಅತ್ಯಂತ ಚತುರವಾದ ಕ್ರೈಮ್ ಕತೆ. ಈ ಘಟನೆ ನಡೆದ ದಿನ ಹತ್ತೊಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನದ ಸಮಯ. ಬೆಂಗಳೂರಿನ ರಸ್ತೆಗಳಲ್ಲಿ ದಿನನಿತ್ಯದ ಗದ್ದಲ. ಆಫೀಸ್ಗೆ ಹೋಗೋರು, ಶಾಲೆಯಿಂದ ಮನೆಗೆ ಬರೋ ಮಕ್ಕಳು, ಟ್ರಾಫಿಕ್ ಸಿಗ್ನಲ್ ಬಳಿ ನಿಂತಿರೋ ವಾಹನಗಳು ಎಲ್ಲವೂ ಸಾಮಾನ್ಯವಾಗೇ ಇತ್ತು. ಆದರೆ ಯಾರೂ ಊಹಿಸಿರದ ಒಂದು ದೊಡ್ಡ ಅಪರಾಧ ಅದೇ ಸಮಯದಲ್ಲಿ ಪ್ಲಾನ್ ಆಗಿ ನಡೆಯುತ್ತಿತ್ತು. ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ. ಸ್ಥಳ ಜಯನಗರದ ಅಶೋಕ ಪಿಲ್ಲರ್ ಹತ್ತಿರ. ಸಿ ಎಂ ಎಸ್ ಇನ್ಫೋ ಸಿಸ್ಟಮ್ ಅನ್ನು ಖಾಸಗಿ ಕಂಪನಿಗೆ ಸೇರಿದ ಒಂದು cashvan ಜೆ ಪಿ ನಗರದ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಹಣ ಸಂಗ್ರಹಿಸಿ ಬೆಂಗಳೂರಿನ ಬೇರೆ ಬೇರೆ ಎ ಟಿ ಎಂಗಳಿಗೆ ನಗದು ವಿತರಣೆ ಮಾಡೋಕೆ ಹೊರಟಿತ್ತು. ಆ ವ್ಯಾನ್ ಒಳಗೆ ಇದ್ದ ಹಣದ ಮೊತ್ತ ಕಮ್ಮಿ ಏನಲ್ಲ, ಒಟ್ಟು ಏಳು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ನಗದು. ವ್ಯಾನ್ನಲ್ಲಿ ಇದ್ದವರು ಒಬ್ಬ ಚಾಲಕ, ಒಬ್ಬ ಕಸ್ಟೋಡಿಯನ್ ಮತ್ತು ಇಬ್ಬರು ಗನ್ ಹಿಡಿದ ಭದ್ರತಾ ಸಿಬ್ಬಂದಿ. ಎಲ್ಲವೂ ನಿಯಮಾನುಸಾರ ಸುರಕ್ಷಿತವಾಗಿ ನಡೀತಾ ಇದೆ ಅನ್ನೋ ಭಾವನೆ ಎಲ್ಲರಲ್ಲೂ ಇತ್ತು. ವ್ಯಾನ್ ತನ್ನ ನಿಗದಿತ ಮಾರ್ಗದಲ್ಲಿ ಸಾಗ್ತಾ ಇದ್ದಾಗ ಅಚಾನಕ್ಕಾಗಿ ಕೆಲವು ಕಾರ್ಗಳು ಮುಂದೆ ಬಂದು ವ್ಯಾನ್ಗೆ ದಾರಿ ತಡೆದ್ವು. ಆ ಕಾರುಗಳಿಂದ ಐದು ಅಥವಾ ಆರು ಜನ ಇಳಿದು ಬಂದರು. ಅವರ ಮಾತು, ಅವರ ಆತ್ಮವಿಶ್ವಾಸ, ಅವರ ನಡವಳಿಕೆ ಎಲ್ಲವೂ ತುಂಬ ಪ್ರೊಫೆಷನಲ್ ಆಗೇ ಇತ್ತು. ಅವರು ನೇರವಾಗಿ ಹೇಳಿದ್ರು, ನಾವು ಆರ್ ಬಿ ಐ ಅಧಿಕಾರಿಗಳು ಅಂತ. ಅಷ್ಟೇ ಅಲ್ಲ, ಅವರ ಕಾರಿನ ಮೇಲೆ ಗವರ್ನಮೆಂಟ್ ಆಫ್ ಇಂಡಿಯಾ ಅನ್ನೋ ಬೋರ್ಡ್ ಕೂಡ ಇತ್ತು. ಅವರ ಬಟ್ಟೆ, ಅವರ ಟೋನ್, ಅವರ ಬಾಡಿ ಲ್ಯಾಂಗ್ವೇಜ್ ಎಲ್ಲವೂ ನೋಡಿ ಇವರು ನಿಜವಾಗಿಯೂ ಸರ್ಕಾರಿ ಅಧಿಕಾರಿಗಳೇ ಅನ್ನೋ ಅನುಮಾನ ಯಾರಿಗೂ ಬರಲಿಲ್ಲ. ಅವರು ಸಿ ಎಂ ಎಸ್ ಸಿಬ್ಬಂದಿಗೆ ಹೇಳಿದ್ರು, ಕ್ಯಾಶ್ ಸಾಗಣೆ ಬಗ್ಗೆ ಒಂದು ಪರಿಶೀಲನೆ ಇದೆ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ. ಇಲ್ಲೇ ಈ ಕತೆ ಒಂದು ದೊಡ್ಡ ತಿರುವು ತಗೊಳ್ಳುತ್ತೆ. ಅವರು ಬಹಳ ಬುದ್ಧಿವಂತಿಕೆಯಾಗಿ ವ್ಯಾನ್ನಲ್ಲಿದ್ದ ಕಸ್ಟೋಡಿಯನ್ ಮತ್ತು ಇಬ್ಬರು ಗನ್ ಗಾರ್ಡ್ಗಳನ್ನು ತಮ್ಮ ಕಾರಿಗೆ ಕೂರಿಸಿಕೊಂಡಿದ್ರು. ಚಾಲಕನಿಗೆ ಮಾತ್ರ ಹೇಳಿದ್ರು, ನೀನು ವ್ಯಾನನ್ನು ಡೈರಿ ಸರ್ಕಲ್ ಕಡೆಗೆ ತಗೊಂಡ್ ಬಾ ಅಂತ. ಆ ಕ್ಷಣಕ್ಕೆ ಭದ್ರತಾ ಸಿಬ್ಬಂದಿ ಸಂಪೂರ್ಣವಾಗಿ ಹಣದಿಂದ ದೂರವಾಯಿತು ಅನ್ನೋದು ಯಾರಿಗೂ ಅರ್ಥ ಆಗಿರಲಿಲ್ಲ. ವ್ಯಾನ್ ಡೈರಿ ಸರ್ಕಲ್ ಫ್ಲೈಓವರ್ ಹತ್ತಿರ ಹೋಗ್ತಾ ಇದ್ದಾಗ ಅದೇ ಕ್ಷಣದಲ್ಲಿ ಅವರ ನಿಜವಾದ ಮುಖ ಬಯಲಾಗುತ್ತೆ. ಚಾಲಕನಿಗೆ ಗನ್ ತೋರಿಸಿ ಭಯಭೀತಗೊಳಿಸಿ ವ್ಯಾನ್ನಲ್ಲಿದ್ದ ಪೂರ್ತಿ ಏಳು ಪಾಯಿಂಟ್ ಹನ್ನೊಂದು ಕೋಟಿ ಹಣವನ್ನು ಬೇರೆ ವಾಹನಕ್ಕೆ ವರ್ಗಾಯಿಸ್ತಾರೆ.
ಇಡೀ ದರೋಡೆ ನಡೆಯೋಕ್ಕೆ ಕೇವಲ ಕೆಲವೇ ನಿಮಿಷಗಳು ಸಾಕಾಗಿತ್ತು. ಹೋಗೋ ಮುಂಚೆ ಯಾವುದೇ ಸಾಕ್ಷಿ ಉಳಿಬಾರ್ದು ಅನ್ನೋ ಉದ್ದೇಶದಿಂದ ವ್ಯಾನ್ ಒಳಗಿದ್ದ ಸಿಸಿಟಿವಿ ಡಿವಿಆರ್ ಯಂತ್ರವನ್ನು ಅವರು ತಮ್ಮ ಜೊತೆಗೆ ತೆಗೆದುಕೊಂಡೋಗಿದ್ರು. ಹಣ ಮತ್ತು ಅಪರಾಧಿಗಳು ಅಲ್ಲಿಂದ ಸಂಪೂರ್ಣವಾಗಿ ಮಾಯ ಆಗಿದ್ರು. ಈ ಘಟನೆ ಹೊರಬಂದ ತಕ್ಷಣ ಬೆಂಗಳೂರು ನಗರ ಪೊಲೀಸರು ಪೂರ್ಣ ಶಕ್ತಿಯಿಂದ ತನಿಖೆಗೆ ಇಳಿದಿದ್ರು. ಎಂಟು ವಿಶೇಷ ತನಿಖಾ ತಂಡಗಳು, ನೂರಾರು ಸಿಸಿಟಿವಿ ದೃಶ್ಯಗಳು, ವಾಹನಗಳ ಸಂಚಾರ ಮಾಹಿತಿ, ಮೊಬೈಲ್ ಲೊಕೇಶನ್ ಡಾಟಾ ಎಲ್ಲವನ್ನು ಪರಿಶೀಲಿಸಲಾಯಿತು. ಸಿಸಿಟಿವಿ ದೃಶ್ಯಗಳನ್ನು ಸೂಕ್ಷ್ಮವಾಗಿ ನೋಡಿದಾಗ ಆರೋಪಿಗಳ ವಾಹನ ಕೆಆರ್ ಪುರಂ ಭಟ್ಟರಹಳ್ಳಿ ಭಾಗದ ಕಡೆಗೆ ಹೋಗಿರೋದು ಪತ್ತೆ ಆಯಿತು. ಅಲ್ಲಿಂದ ಮುಂದೆ ಸಿಸಿಟಿವಿ ಇಲ್ಲದ ರಸ್ತೆಗಳನ್ನ ಬಳಸ್ಕೊಂಡು ಅವರು ಆಂಧ್ರ ಪ್ರದೇಶದ ಗಡಿಯ ಕಡೆಗೆ ಓಡೋಗಿದ್ದಾರೆ ಅನ್ನೋದು ಗೊತ್ತಾಯಿತು. ಇಷ್ಟು ಮಾಹಿತಿ ಸಿಕ್ಕಿದ್ದೇ ತಡ ಬೆಂಗಳೂರು ಪೊಲೀಸರು ಒಂದು ದೊಡ್ಡ ಸಾಧನೆಯನ್ನು ಮಾಡಿದ್ರು. ಕೇವಲ ಅರವತ್ತು ಗಂಟೆಗಳೊಳಗಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ಪ್ರಮುಖ ಆರೋಪಿಗಳನ್ನ ಬಂಧಿಸಿದ್ರು. ಆದರೆ ಇಲ್ಲಿ ಬರುತ್ತೆ ಈ ಕಥೆಯ ಅತ್ಯಂತ ಶಾಕಿಂಗ್ ಟ್ವಿಸ್ಟ್. ಬಂಧಿತರಲ್ಲಿ ಒಬ್ಬನು ಸಿ ಎಂ ಎಸ್ ಕಂಪನಿಯ ಹಳೆಯ ಉದ್ಯೋಗಿ, ಇನ್ನೊಬ್ಬನು ಅದೇ ಕಂಪನಿಯಲ್ಲಿ ವಾಹನಗಳ ಚಾಲನೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೊಂದಿದ್ದವನು ಮತ್ತು ಮೂರನೇ ವ್ಯಕ್ತಿ ಕರ್ತವ್ಯದಲ್ಲಿದ್ದ ಪೊಲೀಸ್ ಕಾನ್ಸ್ಟೇಬಲ್. ಅಂದ್ರೆ ಇದು ಹೊರಗಿನವರು ನಡೆಸಿದ ಕಳ್ತನ ಅಲ್ಲ, ಇದು ಒಳಗಿನ ಮಾಹಿತಿಯ ಸಹಾಯದಿಂದ ಪೂರ್ಣವಾಗಿ ಪ್ಲಾನ್ ಮಾಡಿ ನಡೆಸಿದ ದರೋಡೆ. ವ್ಯಾನ್ ಯಾವಾಗ ಹೊರಡುತ್ತೆ, ಯಾವ ದಾರಿಯಲ್ಲಿ ಹೋಗುತ್ತೆ, ಎಲ್ಲಿ ಗಾರ್ಡ್ಗಳು ಇರ್ತಾರೆ ಎಲ್ಲವೂ ಆರೋಪಿಗಳಿಗೆ ಮುಂಚಿತವಾಗಿಯೇ ತಿಳಿದಿತ್ತು. ತನಿಖೆ ಮುಂದುವರೆದಂತೆ ಪೊಲೀಸರು ಏಳು ಪಾಯಿಂಟ್ ಒಂದು ಒಂದು ಕೋಟಿಯಲ್ಲಿ ಐದು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿ ಹಣವನ್ನು ವಶಪಡಿಸಿಕೊಂಡರು. ದರೋಡೆಗೆ ಬಳಸಿದ್ದ ಕಾರುಗಳು ಮತ್ತು ವಾಹನಗಳನ್ನು ಜಪ್ತಿ ಮಾಡಲಾಯಿತು. ಆದರೆ ಇನ್ನೂ ಉಳಿದ ಹಣ ಮತ್ತು ಇತರ ಆರೋಪಿಗಳ ಹುಡುಕಾಟ ಮುಂದುವರೆದೇ ಇದೆ. ಈ ಘಟನೆ ನಂತರ ಬೆಂಗಳೂರಿನ ಜನರ ಮನಸ್ಸಿನಲ್ಲಿ ಒಂದು ದೊಡ್ಡ ಪ್ರಶ್ನೆ ಮೂಡಿದೆ. ದಿನದ ಬೆಳಕಿನಲ್ಲಿ ಜನಸಂಚಾರ ಇರುವ ರಸ್ತೆಯಲ್ಲೇ ಇಷ್ಟು ದೊಡ್ಡ ದರೋಡೆ ಆಗ್ಬೋದು ಅಂದ್ರೆ ನಾವು ನಿಜವಾಗಿಯೂ ಎಷ್ಟು ಸುರಕ್ಷಿತ? ಈ ಪ್ರಕರಣದ ನಂತರ ಬ್ಯಾಂಕುಗಳು ಮತ್ತು ಕ್ಯಾಶ್ ಸಾಗಣೆ ಕಂಪನಿಗಳು ತಮ್ಮ ಭದ್ರತಾ ವ್ಯವಸ್ಥೆಗಳನ್ನು ಮತ್ತೆ ಪರಿಶೀಲನೆ ಮಾಡಿಕೊಳ್ಳಲು ಮುಂದಾಗಿದ್ದಾವೆ. ಇವತ್ತಿನ ತನಕ ಪ್ರಮುಖ ಆರೋಪಿಗಳು ಬಂಧನದಲ್ಲೇ ಇದ್ದಾರೆ. ಬಹುತೇಕ ಹಣ ವಶದಲ್ಲಿದೆ. ಆದರೆ ತನಿಖೆ ಇನ್ನೂ ಮುಗ್ದಿಲ್ಲ. ಬೆಂಗಳೂರು ಕ್ಯಾಶ್ ವ್ಯಾನ್ ದರೋಡೆ ಒಂದು CrimeStory ಮಾತ್ರ ಅಲ್ಲ, ಇದು ಒಂದು ಎಚ್ಚರಿಕೆ. ಅಪರಾಧಿ ಎಷ್ಟೇ ಬುದ್ಧಿವಂತಿಕೆಯಿಂದ ಕ್ರೈಮ್ ಮಾಡಿದ್ರೂ ಒಂದು ದಿನ ಸತ್ಯ ಹೊರ ಬಂದೇ ಬರುತ್ತದೆ. ಈ ಒಂದು ದರೋಡೆ ಪೂರ್ಣ ವ್ಯವಸ್ಥೆಯನ್ನೇ ಕದಲಿಸಿತ್ತು. ಈ ಪ್ರಕರಣ ನಮಗೆ ಪ್ರಮುಖ ಮೂರು ಪಾಠಗಳನ್ನ ಕಲಿಸುತ್ತೆ. ಒಂದು, ಅಧಿಕಾರಿಗಳ ಗುರುತನ್ನು ಯಾವಾಗಲೂ ಪರಿಶೀಲನೆ ಮಾಡಬೇಕು. ಎರಡು, ತಂತ್ರಜ್ಞಾನ ಮಾತ್ರ ಸಾಕಾಗೋದಿಲ್ಲ. ಮೂರು, ಒಳಗಿನ ಸಿಬ್ಬಂದಿ ಪರಿಶೀಲನೆ ಅತ್ಯಂತ ಮುಖ್ಯ. ದಿನದ ಬೆಳಕಿನಲ್ಲೇ ನಡೆದ ಧೈರ್ಯಶಾಲಿ ದರೋಡೆ ಇದಾಗಿತ್ತು. ನೀವು ಆ ಕ್ಯಾಶ್ ವ್ಯಾನ್ನಲ್ಲಿದ್ದಿದ್ರೆ ಏನು ಮಾಡ್ತಾ ಇದ್ರಿ? ಕಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ನೈಜ ಕ್ರೈಮ್ ಕತೆಗಳಿಗೆ ನಮ್ಮ ಚಾನಲ್ InsideKarnataka ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ Karnataka.